ತಲರಿಗಟ್ಟ ದ್ವಾರ ಅಥವಾ ತಳವಾರಘಟ್ಟ ದ್ವಾರ. ಹಂಪಿಗೆ ಪ್ರವೇಶಿಸಲು ಪ್ರಮುಖವಾದ ದ್ವಾರಗಳ ಪೈಕಿ ತಲರಿಗಟ್ಟ ಅಥವಾ ತಳವಾರಘಟ್ಟ ದ್ವಾರ ಸಹ ಒಂದು. ಈ ಪ್ರವೇಶ ದ್ವಾರದ ಮೇಲ್ತುದಿಯನ್ನು ತಲುಪಬಹುದಾಗಿದ್ದು, ಹಂಪಿಯ ವಿವಿಧ ರಚನೆಗಳ ವಿಹಂಗಮ ನೋಟವನ್ನು ಇಲ್ಲಿಂದ ಕಣ್ತುಂಬಿಕೊಳ್ಳಬಹುದು. ವಿರೂಪಾಕ್ಷ ದೇವಾಲಯ.
ವಿರೂಪಾಕ್ಷ ದೇವಾಲಯವು ಹಂಪಿಯ ಮುಕುಟಪ್ರಾಯವಾಗಿದೆ. ಭಗವಾನ್ ಶಿವನ ಮತ್ತು ಅವನ ಪತ್ನಿ ಪಂಪಾದೇವಿಗೆ ಮೀಸಲಾಗಿರುವ ಈ ದೇವಾಲಯವು ಈಗಲೂ ಆರಾಧನೆಗೆ ಬಳಸಲ್ಪಡುತ್ತಿರುವ ದೇವಾಲಯವಾಗಿದೆ. ಹೇಮಕೂಟ ಬೆಟ್ಟದ ಉತ್ತರ ಭಾಗದಿಂದ ಇಳಿದರೆ ವಿರೂಪಾಕ್ಷ ದೇವಾಲಯದ ಪೂರ್ವ ಪ್ರವೇಶದ್ವಾರವು ದೊರಕುತ್ತದೆ.